ಸಿಂಧನೂರು ರಾಜಕಾರಣಿಗಳಿಂದ ಸರ್ಕಾರಕ್ಕೆ ಸುಳ್ಳು ಮಾಹಿತಿ. ಲಿಂಗಸಗೂರು ಕೃಷಿ ಉಪ ನಿರ್ದೇಶಕರ ಕಚೇರಿ ಸಿಂಧನೂರು ಸ್ಥಳಾಂತರಕ್ಕೆ ಸರ್ಕಾರ ಅಸ್ತು. ಸರ್ಕಾರದ ಆದೇಶ ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಹಾಗೂ ಪ್ರಗತಿಪರ ಸಂಘಟನೆಗಳಿಂದ ನವೆಂಬರ್ ಇಪ್ಪತ್ನಾಲ್ಕರಿಂದ ಅನಿರ್ದಿಷ್ಟ ಧರಣಿಗೆ ಕರೆ. ಪ್ರತಿಷ್ಠೆಯನ್ನ ತಂದೊಡ್ಡಿದೆ ಸಿಂಧನೂರು. ಲಿಂಗಸುಗೂರು ರಾಜಕಾರಣಿಗಳಿಗೆ ಸ್ಥಳಾಂತರದ ಕಿಚ್ಚು. ಲಿಂಗಸಗೂರಿನಲ್ಲಿರುವ ಕೃಷಿ ಉಪನಿರ್ದೇಶಕರ ಕಚೇರಿ ಸಿಂಧನೂರಿನಿಂದ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿನ ರೈತರಿಗೆ ಅಲ್ಲಿ ಹೋಗಿ ಬರಲು ತೊಂದರೆಯಾಗುತ್ತಿದೆ ಎಂದು ಸಿಂಧನೂರಿನ ರಾಜಕಾರಣಿಗಳು ಸರ್ಕಾರಕ್ಕೆ ತಪ್ಪು ಮಾಹಿತಿಯೊಂದಿಗೆ ಒತ್ತಡ ಹೇರಿ ಸ್ಥಳಾಂತರಕ್ಕೆ ಎಲ್ಲ ತಂತ್ರಗಳನ್ನು ಪ್ರಯೋಗಿಸಿ ಸರ್ಕಾರದಿಂದ ಆದೇಶ ಹೊರಡಿಸುವಲ್ಲಿ ಯಶಸ್ವಿಯಾಗಿದ್ದರು. ಅದರಂತೆ ಕಳೆದ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸರ್ಕಾರದ ಅಧೀನ ಕಾರ್ಯದರ್ಶಿಯಿಂದ ಕಚೇರಿ ಸ್ಥಳಾಂತರದ ಅಧಿಕೃತ ಆದೇಶ ಹೊರಬಿದ್ದಿತ್ತು. ಇನ್ನು ಈ ಆದೇಶದಿಂದ ಕೆರಳಿದ ಲಿಂಗಸಗೂರಿನ ರೈತ, ಕನ್ನಡಪರ ಹಾಗೂ ಪ್ರಗತಿಪರ ಸಂಘಟನೆಗಳು ಹೋರಾಟಕ್ಕೆ ಇಳಿದ್ದರಿಂದ ಸ್ಥಳಾಂತರ ಸುದ್ದಿ ಚಾಲ್ತಿಯಲ್ಲಿರದೆ ಮರೆಮಾಚಿತ್ತು. ಇನ್ನು ಏತನ್ಮಧ್ಯೆ ಈಚೆಗೆ ಲಿಂಗಸುಗೂರಿನ ಉಪ ನಿರ್ದೇಶಕರ ಕಚೇರಿ ಹುದ್ದೆ ಸಮೇತ ಸಿಂಧನೂರಿಗೆ ಕಚೇರಿ ಸ್ಥಳಾಂತರಕ್ಕೆ ಆದೇಶಿಸಿದ ಬೆನ್ನಿಗೆ ಲಿಂಗಸುಗೂರಿನ ಕೃಷಿ ನಿರ್ದೇಶಕರು ಸಿಂಧನೂರಿಗೆ ತೆರಳಿ ಬಾಡಿಗೆಗೆ ಕಟ್ಟಡವನ್ನು ವೀಕ್ಷಿಸಿ ಬಂದಿದ್ದಾರೆ ಎನ್ನಲಾಗಿದೆ. ಮತ್ತೆ ಸ್ಥಳಾಂತರದ ಖ್ಯಾತೆ ಮುನ್ನೆಲೆಗೆ ಬಂದು ರೈತಪರ ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳ ಮಧ್ಯೆ ಜಟಾಪಟಿ ಮುನ್ನುಡಿ ಬರೆದಂತಿದೆ ಎಂದು ಅನೇಕ ರೈತ ಮುಖಂಡರು ಲೇವಡಿ ಮಾಡಿದ್ದಾರೆ. ಭೌಗೋಳಿಕವಾಗಿ ಹೆಚ್ಚು ಕೃಷಿ ಕ್ಷೇತ್ರ ಹೊಂದಿ ಸರ್ವ ಮೂಲ ಸೌಲಭ್ಯಗಳೊಂದಿಗೆ ಸುಸಜ್ಜಿತ ಕಟ್ಟಡ ಹೊಂದಿದ್ದರೂ ಸಿಂಧನೂರಿನ ರಾಜಕಾರಣಿಗಳು ನೀಡಿದ ತಪ್ಪು ಮಾಹಿತಿ ಮತ್ತು ಅಲ್ಲಿನ ರಾಜಕಾರಣಿಗಳಿಗೆ ಓಲೈಕೆಯ ಉದ್ದೇಶದಿಂದ ಶಕ್ತಿ ಕೇಂದ್ರದಲ್ಲಿನ ಆಡಳಿತಾರೂಢರು ಸ್ಥಳಾಂತರಕ್ಕೆ ಹಸಿರು ನಿಶಾನೆ ತೋರಿಸಿರುವುದು ಹಸಿರು ಸೇನೆ ಸಂಘದ ರೈತರನ್ನ ಕೆರಳಿಸಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಲಿಂಗಸುಗೂರು ತಾಲೂಕು ಅಧ್ಯಕ್ಷ ಪ್ರಸಾದ್ ರೆಡ್ಡಿ ಆರೋಪಿಸಿದ್ದಾರೆ. ಸಿಂಧನೂರಿನ ರಾಜಕಾರಣಿಗಳಿಗೆ ಅಷ್ಟೊಂದು ತಾಕತ್ತು, ಗತ್ತು, ಗೈರತ್ತು, ದಮ್ಮು ಇದ್ದರೆ ನೂತನ ಕಚೇರಿಗೆ ಆರ್ಡರ್ ಮಾಡಿಸಿಕೊಳ್ಳುವಲ್ಲಿ ಮುತುವರ್ಜಿ ವಹಿಸಲಿ. ಅದು ಬಿಟ್ಟು ರೆಡಿಮೇಡ್ ಫುಡ್ ನಂತಿರುವ ಕಚೇರಿಗೆ ಕೈಹಾಕಿ ಹಸ್ತಾಂತರದ ದಾಳ ಉರುಳಿಸಿ ರೈತರನ್ನ ಒಕ್ಕಲೆಬ್ಬಿಸಿ ಜೇನುಗೂಡಿಗೆ ಕಲ್ಲು ಎಸೆಯುವ ಪ್ರವೃತ್ತಿಯಿಂದ ದೂರ ಇದ್ದು ಶಾಂತಿ ಕದಡದಿರಲು ಹಸಿರು ಸೇನೆ ಸಂಘದ ಸೇನಾನಿಗಳು ಆಗ್ರಹಿಸಿದ್ದಾರೆ. ಇನ್ನು ನಾವು ನಾಡಿದ್ದು ಸೋಮವಾರ ಇಪ್ಪತ್ನಾಲ್ಕರಿಂದ ಹೋರಾಟ ಹಮ್ಮಿಕೊಳ್ಳುತ್ತಿದ್ದೇವೆ. ಕೃಷಿ ಸಚಿವರೇ ಸ್ಥಳಕ್ಕೆ ಖುದ್ದಾಗಿ ಬಂದು ಸ್ಥಳಾಂತರ ಆದೇಶವನ್ನು ರದ್ದುಪಡಿಸಿದ್ದೇವೆ ಎಂಬ ಲಿಖಿತ ರೂಪದ ಪತ್ರವನ್ನು ನಮ್ಮ ಕೈಗೆ ಕೊಡಬೇಕು. ಅಲ್ಲಿಯ ತನಕ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಎಂದು ಅಧ್ಯಕ್ಷ ಪ್ರಸಾದ್ ರೆಡ್ಡಿ ಎಚ್ಚರಿಸಿದ್ದಾರೆ. ಪ್ರತಿಷ್ಠೆಯ ಈ ಜಟಾಪಟಿ ರಾಜಕಾರಣದಲ್ಲಿ ಸಿಂಧನೂರಿನ ರಾಜಕಾರಣಿಗಳು ಮೇಲುಗೈ ಸಾಧಿಸುತ್ತಾರೋ ಅಥವಾ ಲಿಂಗಸಗೂರಿನ ರಾಜಕಾರಣಿಗಳು ಮೇಲುಗೈ ಸಾಧಿಸುತ್ತಾರೋ ಕಾದು ನೋಡಬೇಕಷ್ಟೇ. ವರದಿ ಮಲ್ಲಿಕಾರ್ಜುನ ತುರ್ವಿಹಾಳ, PrajaPower Tv.